ನಮಸ್ಕಾರ. ರಾಮನ ಊರು ಅಯೋಧ್ಯ ಸಂಪೂರ್ಣ ಸಜ್ಜಾಗಿದೆ. ಶತಮಾನಗಳ ಕನಸು ನನಸಾಗೋದಕ್ಕೆ ಕೆಲವೇ ಗಂಟೆಗಳು ಬಾಕಿ ಇದೆ. ಶತಮಾನಗಳಿಂದ ಭಕ್ತ ಸಾಗರ ಕಾಯ್ತಾ ಇದ್ದ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಆ ಕ್ಷಣ ಬಂದೇ ಬಿಟ್ಟಿದೆ. ನನ್ನ ಹಿಂದಗಡೆ ಕಾರಿಡಾರ್ನ ಹೆಬ್ಬಾಗಿಲನ್ನ ನೀವು ನೋಡ್ತಾ ಇದ್ದೀರಾ. ಸುಂದರವಾದ ಹೂವುಗಳಿಂದ ಅದನ್ನ ಅಲಂಕರಿಸಿದ್ದಾರೆ. ಬರ್ತಾ ಇರೋ ಭಕ್ತಾದಿಗಳಿಗೆ ಟ್ರಸ್ಟ್ನ ವತಿಯಿಂದ ಸ್ವಾಗತ ಅಂತ ಕೋರಿ ಹೂವಿನಿಂದಲೇ ಅಲಂಕರಿಸಿ ಬಾಗಲನ್ನ ಸಂಪೂರ್ಣ ಸುಂದರವಾಗಿ ಸಜ್ಜುಗೊಳಿಸಿದ್ದಾರೆ. ಇಲ್ಲಿ ಕೆಳಭಾಗದಲ್ಲಿ ಹೀಗೆ ಬರೋದಾದ್ರೆ ನೋಡ್ತಾ ಇದ್ದೀರಾ, ಸುಂದರವಾದ ರಂಗೋಲೆ ಮಾಡಿದ್ದಾರೆ. ರಾಮಲಲ್ಲಾನನ್ನ ನಮ್ಮ ಊರಿಗೆ, ನಮ್ಮ ಮನೆ ಮನೆಗಳಿಗೆ, ನಮ್ಮ ಮನ ಮನೆಗಳಿಗೆ ನಾವು ಸ್ವಾಗತಿಸ್ತೀವಿ ಅನ್ನೋ ಸಂಭ್ರಮ ಇಡೀ ಊರಿನಲ್ಲಿ ಕಂಡು ಬರ್ತಾ ಇದೆ. ನಿಧಾನಕ್ಕೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆರು ಗಂಟೆ ಸಮಯ, ಚುಮು ಚುಮು ಚಳಿಯಲ್ಲೂ ಕೂಡ ಸಂಭ್ರಮಕ್ಕೆ ಕೊರತೆ ಇಲ್ಲ. ಸೊ ಇಲ್ಲಿ ನೃತ್ಯ ತಂಡ ನೃತ್ಯ ಮಾಡ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.